Chikkamagaluru ಜಿಲ್ಲೆ ತರೀಕೆರೆ ತಾಲೂಕಿನ lakkavalli ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀಯುತ GS Srinivas, ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ ತರೀಕೆರೆ. ಈ ಒಂದು ಸಂದರ್ಭದಲ್ಲಿ ತರೀಕೆರೆ ತಾಲೂಕಿನ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಶಿಕ್ಷಕರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಅವರೇ, ಮಾಧ್ಯಮದ ಸ್ನೇಹಿತರೆ, ನನ್ನ ಪ್ರೀತಿಯ ಪುಟಾಣಿ ಮಕ್ಕಳೇ, ಬಹುಶಃ ಪ್ರತಿಭೆ ಅಂದ್ರೇನೆ ಬಹುಶಃ ಇದು ತರೀಕೆರೆ ತಾಲೂಕಲ್ಲಿ ಪ್ರತಿಭೆಯನ್ನ ಮೊದಲ ಮೊದಲ ಬಾರಿಗೆ ಗುರುತಿಸಿದ್ದು ತರೀಕೆರೆ ತಾಲೂಕಲ್ಲಿ. ಹಾಗಾಗಿ ಅದು ತರೀಕೆರೆ ತಾಲೂಕಾಯ್ತು, ಜಿಲ್ಲಾ ಮಟ್ಟಕ್ಕಾಯ್ತು, ಅದು ಈಗ ರಾಜ್ಯ ಮಟ್ಟಕ್ಕೆ. ಇದನ್ನೇ ಒಂದು ಕಾರ್ಯಕ್ರಮ ಸರ್ಕಾರ ರೂಪಿಸಿ ಇವತ್ತು ಪ್ರತಿಭೆಯನ್ನ ತೋರೋದ್ರ ಮೂಲಕವಾಗಿ ನಮ್ಮಲ್ಲಿರುವ, ನಮ್ಮ ಮಕ್ಕಳಲ್ಲಿರುವ ಏನು ಪಾಠದಲ್ಲೂ ಇದು ಒಂದು ಕಲಿಕೆ ಅಂತೇಳಿ ಪ್ರತಿಭೆಯನ್ನು ತೋರೋದ್ರ ಮೂಲಕವಾಗಿ. ಹಾಗಾಗಿ ಆ ಮಕ್ಕಳಿಗೆ ಮತ್ತೊಮ್ಮೆ ಶುಭಾಶಯನ ಹೇಳ್ತಾ, ಬಹುಶಃ ನಮ್ಮ ಶಾಲೆಯಲ್ಲಿ ಸುಮಾರು ಎಲ್ಲ ಶಿಕ್ಷಕ ವರ್ಗದವರು ಸುಮಾರು ಚಿಕ್ಕ ಪುಟ್ಟ ಕಾರ್ಯಕ್ರಮ ಮತ್ತು ಏನ್ ಬೇಕಾದ್ರೂ ಅವರ ನೇತೃತ್ವದಲ್ಲಿ ಅವರ ಸಹಕಾರ ಸುಮಾರು ಚಿಕ್ಕ ಪುಟ್ಟ ಒಂದು 2-3 ಲಕ್ಷ ರೂಪಾಯಿ. ಇದು ಶತಮಾನ ಶಾಲೆ. ಇದು ಮಾನ್ಯ ಶಾಸಕರು ಸುಮಾರು 19 ಲಕ್ಷ ರೂಪಾಯಿ ಇದು ಅನುದಾನನ ಕೊಟ್ಟು ಇದು ಮಾದರಿ ಶಾಲೆಯಾಗಿ ಮಾಡಿದ್ದಾರೆ. ಆ ನಿಟ್ಟಲ್ಲಿ ಸುಮಾರು ಈಗ ತಾನೇ ದಾಸೋಹ ಭವನ ಸುಮಾರು 17 ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತು ನಾವು ಮಾಡಿದ್ದೀವಿ. ಅದು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಮುಂದಿನ 15ನೇ ತಾರೀಕು ದಿನಾಂಕ ಫಿಕ್ಸ್ ಆಗಿದೆ. ಅವತ್ತು ಇದು ಮತ್ತೆ ಬಸ್ ಸ್ಟ್ಯಾಂಡ್ ಮಳಿಗೆ 60 ಲಕ್ಷ ರೂಪಾಯಿ. ಆ ನಿಟ್ಟಲ್ಲಿ ಸಾರ್ವಜನಿಕರಿಗೆ, ಮಕ್ಕಳಿಗೆ ಮತ್ತು ಎಲ್ಲರಿಗೂ ಈ ಡಿಜಿಟಲ್ ಲೈಬ್ರರಿನ ಉದ್ಘಾಟನೆ ಮಾಡ್ತಾರೆ ಮಾನ್ಯ ಶಾಸಕರು ಅಂತ ಹೇಳ್ತಾ, ಹಾಗೆ ಸುಮಾರು 50 ವರ್ಷ ಸೇವೆ ಸಲ್ಲಿಸಿ ಡಾಕ್ಟರ್ TP Prasad ಅವರು, ಅವ್ರ ಪಾದಕ್ಕೆ ಮತ್ತೊಮ್ಮೆ ನಾನು ನಮಸ್ಕರಿಸುತ್ತಾ, ಸುಮಾರು ಲಕ್ಕವಳ್ಳಿ ಗ್ರಾಮೀಣ ಭಾಗದಲ್ಲಿ ಇವತ್ತು MBBS ಓದಿ ಸುಮಾರು 50 ವರ್ಷ ನಮ್ಮ ಲಕ್ಕವಳ್ಳಿಯಲ್ಲಿ ಸೇವೆ ಮಾಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ತಮ್ಮ ಮೂಲಕವಾಗಿ. ಯಾಕಂತ ಹೇಳಿದ್ರೆ ಇವತ್ತು ಶಿಕ್ಷಕರು ಈ ಶಾಲೆಯ ಶಿಕ್ಷಕರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಇಂಥದೊಂದು ಪುಣ್ಯದ ಕೆಲಸ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭಾಶಯ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ.
ಈ ಶಾಲೆ ಬಗ್ಗೆ ಎರಡು ಮಾತುಗಳನ್ನು ಮಾತ್ರ ಹೇಳ್ತೇನೆ. 100 ವರ್ಷ ತುಂಬಿರ್ತಕ್ಕಂಥ ಈ ಶಾಲೆಯಲ್ಲಿ ಮಾನ್ಯ ಶಾಸಕರು ಸಾಕಷ್ಟು ಅನುದಾನಗಳನ್ನು ಕೊಟ್ಟು ಈ ಒಂದು ಶಾಲೆಯನ್ನು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಈ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಲಕ್ಷ್ಮಣ್ ಸರ್ ಅವರು, ಆಶಾ ಮೇಡಮ್ ಅವರು ಹಾಗೂ ತ್ರಿವೇಣಿ ಮೇಡಮ್ ಅವರು, ಪೂರ್ಣಿಮಾ ಮೇಡಮ್ ಅವರು ಹಾಗೂ ಗೀತಾಮಣಿ ಮೇಡಮ್ ಇವರು ಹೆಚ್ಚು ಕಡಿಮೆ 2 ಲಕ್ಷಕ್ಕೂ ಹೆಚ್ಚು ಹಣವನ್ನ, ತಮ್ಮ ಸ್ವಂತ ಹಣವನ್ನ ಈ ಶಾಲೆಯ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಿ ನಮ್ಮ ತಾಲೂಕಿನ ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿದ್ದಾರೆ. ಇವರಿಗೆ ಇಡೀ ತಾಲೂಕಿನ ಶಿಕ್ಷಕರ ಪರವಾಗಿ ಹಾಗೂ ನಾಗರಿಕರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಮಾನ್ಯ ಶಾಸಕರು ಸಾಮಾನ್ಯವಾಗಿ ನಮ್ಮ ಇಲಾಖೆಗೆ ಸಾಕಷ್ಟು ಅನುದಾನವನ್ನ ಕೊಟ್ಟಿದ್ದಾರೆ. ಕಳೆದ ವರ್ಷ 2 ಕೋಟಿ, ಅದಕ್ಕೆ ನಮಗೆ 2 ಕೋಟಿ ಹಣವನ್ನು ಕೊಟ್ಟಿದ್ರು. ಈಗಲೂ ಕೂಡ 1 ಕೋಟಿ ಬಾಕಿ ಇದೆ ಸರ್. ಎಲ್ಲರೂ ನಮ್ಮ ಜ್ಯೋತಿ ಸಂಜೀವಿನಿ ಸರಿಯಾಗಿ ಅಡಾಪ್ಟ್ ಆಗಿಲ್ಲ. 1 ಕೋಟಿ ಹಣ ಈಗ ಆಲ್ರೆಡಿ ಬಾಕಿ ಇದೆ. ತಾವುಗಳು ದಯವಿಟ್ಟು ನಾವು ಮುಂದಿನ ವಾರದಲ್ಲಿ ನಿಮ್ ಜೊತೆ ಬೆಂಗಳೂರಿಗೆ ಬರ್ತಾ ಇದೀವಿ ಸರ್. ನಮಗೆ 1 ಕೋಟಿ ಅನುದಾನವನ್ನ ಕೊಡಿಸುವ ಮುಖಾಂತರ ನಮ್ಮ ಇಡೀ ತರೀಕೆರೆಯ ತಾಲೂಕಿನ ಎಲ್ಲ ಸರ್ಕಾರಿ ನೌಕರರ ವೈದ್ಯಕೀಯ ಮರುವೆಚ್ಚ ಪಾವತಿಗೆ ಅನುಕೂಲವನ್ನಾಗಿ ಮಾಡಿಕೊಡ್ಬೇಕು. ತಾವು ಯಾವತ್ತೂ ನೌಕರರ ಪರವಾಗಿದ್ದೀರಿ ಸರ್, ಮುಂದೂ ಕೂಡ ಇರ್ತೀರಿ. ಆ ದೇವರು ನಿಮಗೆ ನಮ್ಮೆಲ್ಲ ನೌಕರರ ಪರವಾಗಿ ಒಳ್ಳೆಯ ಆರೋಗ್ಯ ಅವಕಾಶಗಳನ್ನು ಕೊಟ್ಟು ಮುಂದೆ ಉನ್ನತ ಹುದ್ದೆಯಲ್ಲಿ ನಮ್ಮೆಲ್ಲರ ಕಣ್ಣೆದುರಿಗೆ ಕಾಣುವಂತಾಗ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನನ್ನ 2 ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ನಿಜವಾಗ್ಲೂ ಕೂಡ ಸರ್ಕಾರ ಮಗು ಹೊಟ್ಟೆಯಲ್ಲಿ ಇದ್ದಾಗ್ಲಿಂದ ಹಿಡಿದು ಮಣ್ಣಾಗ ತನಕನೂ ಸರ್ಕಾರ ನೋಡ್ಕೊಂಡ್ ಬರ್ತಾ ಇದೆ. ಪ್ರೆಗ್ನೆನ್ಸಿ ಇದ್ದಾಗಲೇ ಅದಕ್ಕೆ ಬೇಕಾದಂತ ಟ್ರೀಟ್ಮೆಂಟ್ ಅನ್ನ ಅಂಗನವಾಡಿ ಮುಖಾಂತರ ಸರ್ಕಾರ ಪೌಷ್ಟಿಕ ಆಹಾರವನ್ನು ಕೊಡತಕ್ಕಂತ ಕೆಲಸ ಮಾಡ್ತಾ ಇದೆ. ಮುಂಚೆ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ 13ರಲ್ಲಿ ಶಾಸಕ ಆಗಿದ್ದಾಗ ಕಮಿಟಿ ಸದಸ್ಯರಾಗಿದ್ದೆ. ಡೆತ್ ರೇಟ್ ಜಾಸ್ತಿ ಇತ್ತು, ಅಂದ್ರೆ ತಾಯಿ ಅಥವಾ ಮಗು ಸಾಯ್ತಾ ಇದ್ರು ಹೆರಿಗೆ ಸಮಯದಲ್ಲಿ. ಅದನ್ನ ತಡೆಗಟ್ಟಬೇಕು ಅಂತೇಳಿ ಈಗ ತುಂಬಾ ಕ್ರಮ ತೆಗೆದುಕೊಂಡಿದ್ರಿಂದ ಇವತ್ತು ತಾಯಿ ಮತ್ತು ಮಗುವಿನ ಸಾಯ್ತಕ್ಕಂಥ ಪ್ರಮಾಣ ತುಂಬಾ ಕಡಿಮೆ ಆಗಿದೆ. ಅದು ನಮ್ಮ ಕಡೆಗಿಂತ ಆ ಕಡೆ ಗುಲ್ಬರ್ಗ, ಬೀದರ್ ಕಡೆ ಜಾಸ್ತಿ ಇತ್ತು, ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಇತ್ತು, ಹೈದರಾಬಾದ್ ಕರ್ನಾಟಕದಲ್ಲಿ ಜಾಸ್ತಿ ಇತ್ತು. ಈಗ ಅದು ಕಡಿಮೆ ಆಗಿದೆ. ಇವತ್ತು ಶಾಲೆ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರಿಗೆ ಆರೋಗ್ಯವಾಗಿರ್ಬೇಕು ಅಂತೇಳಿ ನಮ್ಮ ಸಿದ್ದರಾಮಯ್ಯನವರು ಹಾಲು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು, ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆ, ಮೊಟ್ಟೆ ಕೊಡೋದು ಈಗ ಅಂತ ಅಂತಲ್ಲ, ಮೊಟ್ಟೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಮೊಟ್ಟೆ ತಿನ್ನದವರಿಗೆ ಚಿಕ್ಕಿ ಕೊಡ್ತಕ್ಕಂಥದ್ದು, ಬಾಳೆಹಣ್ಣು ಕೊಡ್ತಕ್ಕಂಥದ್ದು ವ್ಯವಸ್ಥೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಬರೀ ಕಾಲಲ್ಲಿ ಓಡಾಡ್ತಿದ್ರು, ನಮ್ಮ ರಾಜ್ಯದ ಮಕ್ಕಳು ಬರೀ ಕಾಲಲ್ಲಿ ಓಡಾಡಬಾರ್ದು ಅಂತೇಳಿ ಶೂಸ್ ಅನ್ನ ಭಾಗ್ಯವನ್ನು ಮಾಡೋದು.
ಅವರು ಅನ್ನ ತಿಂತಿರಕ್ಕೆ ಕಷ್ಟ, ಬಡ ಬಗ್ರೆಲ್ಲ ಅನ್ನ ತಿನ್ನೋದು ಕಷ್ಟ ಇತ್ತು ಆಗಿನ ಕಾಲದಲ್ಲಿ. ವಿಶೇಷವಾಗಿ ನಮ್ಮ ತರೀಕೆರೆ ಜನ ಹೇಳ್ತಾರೆ, ಹಬ್ಬದ ದಿವಸ ಅನ್ನ ಊಟ ಮಾಡ್ತೀವಿ ಅಂತಿದ್ರು. ಅದು ಇನ್ನೂ ಕಷ್ಟ, ಸಿದ್ದರಾಮಯ್ಯ ಭಾಗದಲ್ಲಿ ಎಲ್ಲ ಕಷ್ಟ. ಹುಷಾರಿಲ್ಲದ ಮಗುಗೆ ಒಂದು ಮಿತ್ಕೆ ಅನ್ನ ಕೊಡಿ ಅಂತೇಳಿ ಯಾರಾದ್ರೂ ಶ್ರೀಮಂತರ ಮನೆ ಹೋಗಿ ಒಂದು ಮಿತ್ಕೆ ಅನ್ನ ಇಸ್ಕೊಂಬಂದಿರ್ತಕ್ಕ ಸಂದರ್ಭವನ್ನ ಸಿದ್ದರಾಮಯ್ಯನವರು ಕಣ್ಣಾರೆ ಕಂಡಿದ್ರು. ನನ್ನ ರಾಜ್ಯದ ಮಕ್ಕಳು ಯಾರೂ ಕೂಡ ಹಸುವಿನಿಂದ ಮರಳಬಾರದು ಅಂತ ಇರ್ತಕ್ಕಂಥ ಅನ್ನ ಭಾಗ್ಯವನ್ನ ತಂದರು. ಅದೇ ರೀತಿಯಾಗಿ ಇವತ್ತು ಇಂದಿರಾ ಕ್ಯಾಂಟೀನ್ ಬಡವರಿಗೆ ಅನುಕೂಲ ಆಗಬೇಕು ಅನ್ನತಕ್ಕಂಥದ್ದು ಕ್ಯಾಂಟೀನ್ ತಂದ್ರು. ಹಾಸ್ಟೆಲ್ಗೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತೇಳಿ ವಿದ್ಯಾಸಿರಿ ತಕ್ಕಂಥ ಯೋಜನೆ. ಅವರು ಕಷ್ಟಪಟ್ಟಿದ್ರು, ಹಾಸ್ಟೆಲ್ ರೂಮಲ್ಲಿ ಹೇಳ್ತಾರೆ, ಹಾಸ್ಟೆಲ್ ರೂಮಲ್ಲಿ ಮಾಡ್ಕೊಂಡು ನಾನು ಅನ್ನ ಮಾಡ್ತಿದ್ದೆ, ಇನ್ನೊಬ್ಬ ಪಾತ್ರೆ ತೊಳೆದಿದ್ದ, ಇನ್ನೊಬ್ಬ ಸಾರು ಮಾಡಕ್ ತರಕ್ ಹೋಗ್ತಿದ್ದ, ಸಾರು ಮಾಡ್ತಿರಲ್ಲಂತೆ. ಸೊ ಇವೆಲ್ಲ ಕಷ್ಟ ಆಗ್ಬಾರ್ದು ಅನ್ನೋ ಕಾರಣದಿಂದ ಯಾರಿಗೆ ಹಾಸ್ಟೆಲ್ ಸೀಟ್ ಸಿಗಲ್ಲ ಅವ್ರಿಗೆ 2000 ರೂಪಾಯಿಯನ್ನ ಸಿದ್ದರಾಮಯ್ಯ ಕೊಟ್ರು. ಈಗ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಮುಂದಿನ ವರ್ಷದಿಂದ ನೋಟ್ಬುಕ್ಗಳನ್ನ ಎಷ್ಟೋ ಕೋಟ್ಯಾಂತರ ರೂಪಾಯಿ ಆಗುತ್ತೆ, ಎಲ್ಲಾ ವಿದ್ಯಾರ್ಥಿಗಳಿಗೆ ನೋಟ್ ಬುಕ್ ಕೊಡ್ತಕ್ಕಂಥ ಯೋಜನೆಯನ್ನ ಸಿದ್ದರಾಮಯ್ಯನವರು ಜಾರಿಗೆ ತಂದಿದ್ದಾರೆ. ಮತ್ತೆ LKG UKG ಅವರಿಗೆ ಇವತ್ತು ನಮ್ಮ 607 ಮಕ್ಕಳು LKG UKGಯನ್ನ ಕಲಿತಾ ಇದ್ದಾರೆ. ಅವರಿಗೆ ಅದಕ್ಕೆ ಮುಂಚೆ ಅವರೇ ಪ್ರೈವೇಟ್ ಹಳ್ಳಿ ಗ್ರಾಮಾಂತರ ಮಾಡ್ಕೊಳ್ತಿದ್ರು, ಸರ್ಕಾರದ ಯಾವುದೇ ಸವಲತ್ತು ಇರಲಿಲ್ಲ, ಪರ್ಮಿಷನ್ ಇರಲಿಲ್ಲ. ಇವತ್ತು ಅಂತ ಶಾಲೆ ಮಕ್ಕಳಿಗೆ 9 ಜನ 10 ಜನ ಇದ್ರೆ ಸಾಕು LKGಗೆ, UKGಗೆ 10 ಜನ ಇದ್ರೆ ಸಾಕು, 20 ಜನ ಇದ್ರೆ ಆ ಶಾಲೆಯ ಶಿಕ್ಷಕಿಗೆ 10,000 ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ಆ ಆಯಾಗೆ 6,000 ಕೊಡ್ತಕ್ಕಂಥದ್ದನ್ನು ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡಿದೆ. ಆ ಮಕ್ಕಳಿಗೆ ಮೊಟ್ಟೆ ಕೊಡ್ತಿರಲಿಲ್ಲ, ಹಾಲು ಕೊಡ್ತಿರಲಿಲ್ಲ, ಆ ಮಕ್ಕಳಿಗೆ ಈ ವರ್ಷದಿಂದ ಮೊಟ್ಟೆ ಮತ್ತು ಹಾಲನ್ನ ಕೊಡ್ತಕ್ಕಂಥ ಯೋಜನೆಯನ್ನ ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಶಾಲೆ ಕಾರ್ಯಕ್ರಮ ಆದ್ರಿಂದ ಶಾಲೆ ಬಗ್ಗೆಗಳನ್ನೇ ಮಾತಾಡ್ತೀವಿ, ನಾವು ಪ್ರತಿಭಾ ಕಾರಂಜಿ ಬಗ್ಗೆ ಮಾತಾಡ್ತೀವಿ. ಸಿದ್ದರಾಮಯ್ಯನವರು 13ರಿಂದ 18 ತನಕ ಮುಖ್ಯಮಂತ್ರಿ ಆಗಿದ್ದಾಗ 176 ಮೊರಾರ್ಜಿ ವಸತಿ ಶಾಲೆಗಳನ್ನು ಮಂಜೂರು ಮಾಡಿದ್ರು. ನನ್ನ ತರೀಕೆರೆ ಕ್ಷೇತ್ರಕ್ಕೆ 3 ಅಟ್ ಎ ಟೈಮ್ ಮಂಜೂರು ಮಾಡಿಸಿದ್ದೆ, ಅದು ರೆಕಾರ್ಡ್ ಅನ್ಬೋದು. 3 ಮಂಜೂರು ಮಾಡಿಸಿದ್ದೆ. ಏನ್ ಶಿವರಿ ಬಿಲ್ಡಿಂಗ್ ಆಗ್ತಿರ್ಬೋದು, ಎಚ್ ರಂಗಪ್ಪದ ಇರ್ಬೋದು, ಸಕ್ಕೇದ್ ಇರ್ಬೋದು, ಇವೆಲ್ಲವೂ ಕೂಡ ನಾನು ಶಾಸಕ ಆಗಿದ್ದಾಗ ಮಂಜೂರು ಮಾಡಿಸಿದಂತ ಶಾಲೆಗಳು. 3 ವಸತಿ ಶಾಲೆಗಳನ್ನು ಮಂಜೂರು ಮಾಡಿಸಿ, ಈಗ ಎಚ್ ರಂಗಾಪುರ ಶಾಲೆ ಅಂತ ಏನಿದೆ, ಎಂಸಿಹಳ್ಳಿ ಜಾಗ ಸಿಗ್ಲಿಲ್ಲ ಅಂತೇಳಿ ರಂಗೇನಹಳ್ಳಿ ರೈಸ್ ಮಿಲ್ ಶುರು ಮಾಡಿದ್ವಿ, ನಂತರ ಬೀರೂರು ಶುರು ಮಾಡಿದ್ವಿ. ಇವತ್ತು ದೋರ್ನಾಳ ಅಜ್ಜಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಅಜ್ಜಪುರ ಸ್ವಲ್ಪ ದಿನ ಮಾಡಿದ್ವಿ. ಈಗ ಸೊಕ್ಕೆ ಶಾಲೆ ಇದೆ ಅಂಬೇಡ್ಕರ್, ಅದ್ರ ಬೇರೆ ಕಡೆ ಆಗಿದ್ದು, ಅದನ್ನು ಇವತ್ತು ಸೊಕ್ಕೆ ಜಾಗ ಇತ್ತು ಅಂತ ಅಲ್ಲಿ ಅಂಬೇಡ್ಕರ್ ವಸತಿ ಶಾಲೆಯನ್ನು ಮಾಡಿದ್ದೇವೆ. ಇನ್ನೊಂದು ಶೂನ್ಯ ಒಂದು ವಸತಿ ಶಾಲೆ ಇತ್ತು, ಅದಕ್ಕೆ ಜಾಗ ಕೊಡಿಸಿ 16 ಕೋಟಿ ಮಂಜೂರು ಮಾಡಿಸಿ ಶಾಲಾ ಕಟ್ಟಡ ಶುರುವಾಗಿದೆ. ಮುಂದಿನ ವರ್ಷ ಅದರಲ್ಲಿ ಅದು ಕೂಡ ಉದ್ಘಾಟನೆ ಆಗ್ತದೆ. ಶಾಲೆಗಳಿಗೆ ಬಹಳ ಮುಖ್ಯ, ಸಿದ್ದರಾಮಯ್ಯ ಮುಖ್ಯ ಒತ್ತನ್ನು ಕೊಟ್ಟರು. ನಾವು ಕೂಡ ಹೆಚ್ಚಿನ ಒತ್ತುಗಳನ್ನ ಶಾಲೆಗಳ ಅಭಿವೃದ್ಧಿಗೆ ಕೊಟ್ಟಿದ್ದೇವೆ. ಡಿಗ್ರಿ ಕಾಲೇಜು ಸುಸಜ್ಜಿತವಾಗಿ ನಡೀತಾ ಇದೆ. ಜೊತೆಗೆ ವಿಶೇಷ ಅಂತಂದ್ರೆ ನಮ್ಮ ಕಾರ್ತಿಕ್ ಅವರು ಕೊಟ್ಟರು ಮತ್ತು ಬೇರೆ ಮಾಸ್ಟರ್ಗಳು ಹೇಳಿದ್ರು, 13.5 ಎಕರೆ ಜಾಗ ಈ ಶಾಲೆಗೆ ಅಂತ ಕೊಟ್ಟಿದ್ದಾರೆ. ಅದು ರಾಜ ಪ್ರಮುಖರು ಪಹಣಿಯಲ್ಲಿ ಇದೆ. ಏನು ಶ್ರೀನಿವಾಸ್? ಅದು ರಾಜ ಪ್ರಮುಖರು ಅನ್ನೋ ಹೆಸರಲ್ಲಿದೆ. ಮೊದಲು ಅದು ಈ ಶಾಲೆ ಹೆಸರಿಗೆ ಆಗ್ಬೇಕು. ಶಾಲೆ ಹೆಸರಿಗೆ ನಾನು ತಹಶೀಲ್ದಾರ್ ಹತ್ರ ಈಗಾಗಲೇ ಮಾತಾಡ್ಬಿಟ್ಟು ಅದನ್ನ ನಿಮ್ಮ ಹೆಸರಿಗೆ ಬರ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡ್ತೇವೆ. ನಂತರ ಬರ್ತಕ್ಕಂಥ ಇನ್ಕಮ್ ಇದೆಯಲ್ಲ, ಅದನ್ನು ಕೂಡ ಶಾಲೆ ಕೊಟ್ಟರೆ ಇನ್ನೂ ಅಭಿವೃದ್ಧಿ ಆಗಬಹುದು ಅಂತ ಮಾತನ್ನು ಹೇಳ್ತೀನಿ. ನಮ್ಮ ಅಬ್ದುಲ್ ರೆಹಮಾನ್ ಪಕ್ಕದಲ್ಲಿ ಕುತ್ಕೊಂಡು ಒಂದು ಮಾತು ಹೇಳಿದ್ರು, ಆ ಕಡೆ ಒಂದ್ ಎಕರೆ ಜಾಗ ಇದೆಯಲ್ಲ ಸರ್, ಅದು ಕೊಟ್ಟಿದ್ದಾರೆ ದಾನ, ಅಲ್ಲಿ ಒಂದು ಅಡಿಕೆ ತೋಟ ಮಾಡಿದ್ರು ಇನ್ಕಮ್ ಬರುತ್ತೆ ಸರ್ ಅಂತೇಳಿ. ಅದನ್ನ MC ಹಳ್ಳಿರು ಮಾಡಿದರೆ ನಿಮ್ಮ ಶಾಲೆಯ ಶಿಕ್ಷಕರು, SDMC ಸದಸ್ಯರು, ಅಧ್ಯಕ್ಷರು, ಜನಪ್ರತಿನಿಧಿಗಳು ಸೇರಿ ಆ ಒಂದು ಅಭಿವೃದ್ಧಿ ಮಾಡಿ ಶಾಲೆಗೆ ಒಂದು ಒಳ್ಳೆ ಇನ್ಕಮ್ ಬರಂಗ್ ಮಾಡ್ತೀರಾ ಅನ್ನತಕ್ಕಂಥ ನಂಬಿಕೆ ಮಾಡ್ತೀರಾ? ನಮ್ದು ಸಹಕಾರ ಇರುತ್ತೆ. NREG ನಮ್ಮ EO ಹೇಳ್ತೀನಿ, ನಮ್ಮ ಅಧ್ಯಕ್ಷರಿಗೆ ಹೇಳ್ತೀನಿ, NREGಯಲ್ಲಿ ಇದು ಗುಂಡಿ ತೆಗೆಸ್ಕೊಡ್ರಿ, ಬೇಲಿ ಹಾಕಿಸ್ಕೊಡ್ರಿ, ಅವರು ಗಿಡ ನಡೆಸ್ತಾರೆ. ಬೋರ್ವೆಲ್ ಇದೆಯಲ್ಲ?